ಶಿಡ್ಲಘಟ್ಟದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗಿಯಾದ ಕಾಂಗ್ರೆಸ್ ಮುಖಂಡ ಬಿವಿ ರಾಜೀವ್ ಶಿಡ್ಲಘಟ್ಟ ನಗರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಪಕ್ಕ ರೇಷ್ಮನಗರ ಕನ್ನಡ ರಾಜ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿಳ್ಳಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಬಿವಿ ರಾಜೀವ್ ರಾಜೀವ್ಗೌಡ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ರೇಷ್ಮನಗರ ಕನ್ನಡ ರಾಜ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ಕಾಂಗ್ರೆಸ್ ಅಭ್ಯರ್ಥಿಯಾದ ಬಿವಿ ರಾಜೀವ್ ಗೌಡ ಅವರಿಗೆ ಶಾಲು ಹೊದಿಸಿ ಹಾರ ಹಾಕಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿಯಾದ ಬಿ ವಿ ರಾಜೀವ್ ಗೌಡ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ ಎಲ್ಲ ಸಂಘಟನೆಗಳು ಸೇರಿ ಒಗ್ಗಟ್ಟಾಗಿ ರಾಜ್ಯೋತ್ಸವವನ್ನು ಮಾಡುತ್ತಿದ್ದಾರೆ ಅದಕ್ಕೆ ತುಂಬಾ ಹೆಮ್ಮೆಯ ವಿಚಾರ ನಾವು ಕನ್ನಡ ನಾಡಲ್ಲಿ ಹುಟ್ಟಿದ್ದೇವೆ ಅಂದರೆ ಒಂದು ಹೆಮ್ಮೆ ಕನ್ನಡ ಮಣ್ಣಲ್ಲಿ ಹುಟ್ಟಿರೋದಕ್ಕೆ ಸಂತಸವಾಗ್ತದೆ ಕನ್ನಡದವರ ಒಂದು ಸಾಧನೆ ಯಾಕಂದರೆ ಕನ್ನಡದವರ ಒಂದು ಸಾಧನೆ ವಿಶ್ವವಿಖ್ಯಾತಿ ನಮ್ಮ ಕರ್ನಾಟಕ ಬೆಳೆದಿದೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಆದ್ಯತೆಯನ್ನು ನಮ್ಮ ಕನ್ನಡದವರಿಗೆ ಯಾವುದೇ ಒಂದು ರಂಗದಲ್ಲಿರಲಿ ಕನ್ನಡದವರಿಗೆ ಆದ್ಯತೆ ಕೊಡಬೇಕು ಅಂದ್ರು ಈ ಸಂದರ್ಭದಲ್ಲಿ ಮುತ್ತೂರು ವೆಂಕಟೇಶ್ ಶಿಡ್ಲಘಟ್ಟ ನಾಗನರಸಿಂಹ ಕುಂದಲಗುರಗಿ ಮುನೀಂದ್ರ ಗುಡಿಹಳ್ಳಿ ನರೇಂದ್ರ ತೊಟ್ಲಗಾನಹಳ್ಳಿ ಮುನೇಗೌಡ ಗೊರಮೀಲಹಳ್ಳಿ ನವೀನ್ ಹಾಗೂ ಎಲ್ಲ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ರೈತ ಸಂಘಟನಾ ಪದಾಧಿಕಾರಿಗಳು ಮುಖಂಡರು ಹಾಜರಿದ್ದರು ವರದಿ ನಂದಿರಾಜೇಶ್ ಇವತ್ತು ಕನ್ನಡ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮ ಬಹಳ ಸಂಭ್ರಮದಿಂದ ಎಲ್ಲ ಎಲ್ಲ ಸೇನೆಗಳ ಸೇರಿ ಇವತ್ತು ಕರ್ನಾಟಕದ ಎಲ್ಲ ಕನ್ನಡ ಸೇನೆಗಳವರು ಒಟ್ಟಾರೆ ನಮ್ಮ ಶಿಡ್ಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಒಂದು ರಾಜ್ಯೋತ್ಸವ ಮಾಡ್ತಾ ಇದ್ದೀರಿ ಅದಕ್ಕೆ ತುಂಬಾ ಹೆಮ್ಮೆಯ ವಿಚಾರ ಅಂತ ಹೇಳ್ಬಿಟ್ಟು ಇಷ್ಟಪಡ್ತೀವಿ ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಹೆಮ್ಮೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ವೇದಿಕೆ ಮೇಲೆ ಹಾಶೀನರಾಗಿರುವಂತ ಎಲ್ಲ ಮುಖಂಡರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಕಲಾ ತಂಡದವ್ರೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಕನ್ನಡ ಅಭಿಮಾನಿಗಳೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಇವತ್ತು ನಾವು ಕನ್ನಡ ನಾಡಲ್ಲಿ ಹುಟ್ಟಿದೀವಿ ಅಂತಂದ್ರೆ ಅದು ಒಂದು ಹೆಮ್ಮೆ ಹಿಂದೆ ಯಾವ ರೀತಿ ಇತ್ತು ಏನೋ ಗೊತ್ತಿಲ್ಲ ಈಗ ಒಂದು ಕನ್ನಡ ನಾಡು ಕರ್ನಾಟಕ ನಾವು ಕರ್ನಾಟಕದವರು ಹೇಳ್ಕೊಳಕ್ಕೆ ಒಂದು ಹೆಮ್ಮೆ ಆಗುತ್ತೆ ಅಂದ್ರೆ ನಾವು ಇಲ್ಲಿ ಹುಟ್ಟಿರೋದಕ್ಕೆ ಈ ಕನ್ನಡ ಮಣ್ಣಲ್ಲಿ ಹುಟ್ಟಿರೋದಕ್ಕೆ ಒಂಥರ ನಮಗೆ ಸಂತೋಷ ಆಗುತ್ತೆ ಯಾಕೆ ಅಂತಂದ್ರೆ ಕನ್ನಡದವರ ಒಂದು ಸಾಧನೆ ಇರ್ಬೋದು ಕನ್ನಡದ ಒಂದು ಇದಿರ್ಬೋದು ವಿಶ್ವವಿಖ್ಯಾತಿಯಾಗಿ ಇವತ್ತು ನಮ್ಮ ಕರ್ನಾಟಕ ಬೆಳೆದಿದೆ ಆ ಒಂದು ವಿಚಾರದಲ್ಲಿ ನಾನು ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳಿಗೆ ಹಾಗೂ ನಮ್ಮ ಎಲ್ಲ ಮುಖಂಡರುಗಳಿಗೆ ನಾನು ಹೇಳೋದೇನು ಅಂತಂದ್ರೆ ನಮ್ಮ ನಾಡಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಒಂದು ಆದ್ಯತೆನ ನಮ್ಮ ಕನ್ನಡದವ್ರಿಗೆ ಯಾವುದೇ ಒಂದು ರಂಗದಲ್ಲಿರಲಿ ಕನ್ನಡದವ್ರಿಗೆ ಆದ್ಯತೆ ಕೊಡಬೇಕು ಅನ್ನೋದು ಮಾತನ್ನ ಈ ವೇದಿಕೆಯ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಆ ಒಂದು ವಿಚಾರಕ್ಕೆ ನಾನು ಯಾವತ್ತೂ ಕೂಡ ಒಂದು ಹೆಜ್ಜೆ ಮುಂದೆ ಇರ್ತೀನಿ ನಮ್ಮ ಒಟ್ಟಿಗೆ ಪರ ಸಂಘಟನೆಗಳು ಯಾವೆಲ್ಲ ಇದ್ದಾವೆ ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡ ಇವತ್ತು ಸರ್ಕಾರದ ಕಣ್ಣು ತರಿಸುವಂತ ಕೆಲಸ ಮಾಡೋಣ ಮೊದಲನೇ ಆದ್ಯತೆ ಏನೇ ಇರಲಿ ನಮ್ಮ ಕನ್ನಡದವ್ರಿಗೆ ಇರಬೇಕು ಅನ್ನೋ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೀನಿ ಮೊದಲು ಎಲ್ಲೋ ಅಂದ್ರೆ ಈಗ ಬೆಂಗಳೂರಲ್ಲಿ ಸಿಟಿ ಕಡೆ ಈ ಕೆಲವು ಕಡೆ ಎಲ್ಲ ಏನಾಗ್ತಿತ್ತು ಅಂದ್ರೆ ಕನ್ನಡದ ಬೋರ್ಡ್ ಕಾಣ್ತಿರ್ಲಿಲ್ಲ ಎಕ್ಸಾಂಪಲ್ ನೋಡಿ ಅಲ್ಲಿ ಬೋರ್ಡ್ ಇದೆ ಅಂತಂದ್ರೆ ಮಿನಿಮಮ್ ಆ ಬೋರ್ಡ್ ಅಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಹೆಚ್ಚಿಗೆ ಕನ್ನಡನ ಬಳಸಲೇಬೇಕು ಅನ್ನೋ ಒಂದು ಖಂಡಿತವಾಗಿ ಆ ಕಡಾ ಖಂಡಿತವಾಗಿ ಇವತ್ತು ಆ ಕನ್ನಡ ಪರ ಸಂಘಟನೆಗಳು ಕೂಡ ಪರವಾಗಿ ಹೋರಾಟ ಆ ಕನ್ನಡ ಪರ ಸಂಘಟನೆಗಳು ಎಲ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ ಎಲ್ಲೇ ಒಂದು ಕನ್ನಡದವ್ರಿಗೆ ತೊಂದರೆ ಆಗಿದೆ ಅಂತಂದ್ರೆ ನಮ್ಮ ಕನ್ನಡ ಪರ ಸಂಘಟನೆಗಳು ಎತ್ತಿ ಎತ್ತಿಡಿತಾವೆ ಅಂತವ್ರಿಗೆ ನಾವು ಪ್ರೋತ್ಸಾಹ ಮಾಡೋದು ನಮ್ಮೆಲ್ಲ ನಿಮ್ಮೆಲ್ಲರ ಕರ್ತವ್ಯ ಹಾಗಾಗಿ ಇವತ್ತು ಕನ್ನಡದ ವಿಚಾರ ಎಷ್ಟೇ ಹೇಳ್ತಾ ಹೋದರೂ ಕೂಡ ಸಂತೋಷ ಆಗುತ್ತೆ ಒಂದು ದಿನ ಎಲ್ಲ ಸಾಕಾಗದೇ ಇಲ್ಲ ಇವತ್ತು ವರ್ಷ ವರ್ಷ ಪ್ರತಿದಿಯಂತೆ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ನಾವು ರಾಜ್ಯದಾದ್ಯಂತ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ ಇದನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋದಕ್ಕೆ ನಾವೆಲ್ಲರೂ ಕೂಡ ಯಾರು ಈ ರಾಜ್ಯೋತ್ಸವನ ಸೆಲೆಬ್ರೇಷನ್ಸ್ ಮಾಡ್ತಾರೆ ಅಂತವ್ರಿಗೆ ಸಹಕಾರಿ ಇರೋಣ ಅನ್ನೋ ಮಾತನ್ನ ಹೇಳ್ತಾ